ಎಲ್ಲರಿಗೂ ನಮಸ್ಕಾರ. ಹೆಂಗಿದ್ದೀರಾ? ಆರಾಮಿದ್ದೀರಾ? ನಾನು ಈಗೆಲ್ಲ ಈಗ ಒಂದು ನೆನ್ನಿಲ್ಲ ಮೊನ್ನೆ ಒಂದು ವೀಡಿಯೋ ಹಾಕಿದ್ನಲ್ಲ, ದೋಸೆ ಸೆಟ್ ದೋಸೆ ಮಾಡೋದಕ್ಕೆ ದೋಸೆ ಹಿಟ್ಟು ಹೆಂಗೆ ಮಾಡ್ಕೊಳ್ಳೋದು ಅಂತೇಳಿ ಅದೇ ಕೈ ಅಳ್ತಾಗೆ ನಿಮಗೆ ತೋರಿಸಿದ್ದೆ. ನಾನೇನಿಲ್ಲ, ನಾನು ಹೆಂಗೆ ತೋರಿಸಿದ್ನೋ ಅಷ್ಟೇ ತಗೊಂಡು ನೀವು ಮಾಡಿದ್ರಿ ಅಂತಂದರೆ ದೋಸೆ ನಾನು ಹೆಂಗೆ ಮಾಡಿದ್ರೆ ಹಿಂಗೆ ಬರುತ್ತೆ ನೋಡಿರಿ. ನೀವೇ ಹೇಳ್ತೀರಾ ಹೌದು ಕರೆಕ್ಟಾಗೇ ಬಂದು ಎಲ್ಲ ಚೆನ್ನಾಗಿದ್ವು ಅಂತೇಳಿ. ಅದಕ್ಕೆ ಸರಿ ಸರಿ ಒಂದ ಅಂತ alugadde palya ಮತ್ತು ಕಾಯಿ ಚಟ್ನಿ ಮಾಡೋದು ಹೆಂಗೆ ಅಂತ ತೋರಿಸ್ತಾ ಇದ್ದೀನಿ. ಇದು ನಾವು ಹಳ್ಳಿ ಕಡೆ ಮಾಡೋದು, ನಾವು ಹಳ್ಳಿ ಒಳಗೆ ಹಿಂಗೆ ಮಾಡೋದು. ನಿಮ್ಗೆ ಇಷ್ಟ ಆಗಿತ್ತು ಅಂತಂದರೆ, ಚೆನ್ನಾಗಿ ಅನ್ನಿಸ್ತು ಅಂತಂದರೆ ಟ್ರೈ ಮಾಡಿರಿ. ಸ್ವಲ್ಪ ಎಲ್ಲರಿಗೂ ಹೊಸ್ದಾಗಿ ಕಲಿಯೋರಿಗೆ ಒಂಚೂರು ಅನುಕೂಲ ಆಗಲಿ ಅಂತೇಳಿ ವೀಡಿಯೋ ದೊಡ್ಡದು ಮಾಡಿದ್ದೀನಿ. ಯಾರೂ ದಯವಿಟ್ಟು ಬೇಜಾರು ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ನನಗೆ ಗೊತ್ತು ವೀಡಿಯೋ ಚಿಕ್ಕದು ಮಾಡಿದರೆ ತುಂಬ ವ್ಯೂಸ್ ಹೋಗುತ್ತೆ, ಇನ್ನೂ ಚೆನ್ನಾಗಿದಾಗುತ್ತೆ ಅಂತೇಳಿ. ನನಗೆ ಅದಕ್ಕಿಂತ ಹೆಚ್ಚಾಗಿ ಕಲಿಯೋರು ನಾಲ್ಕೇ ಜನ ಇರಲಿ, ಕೆಲವರು ಕಲಿಯೋಕ್ಕೆ ಅವ್ರಿಗೆ ಆಸಕ್ತಿ ಐತೆ ಅಂಥವ್ರಿಗೆ ಅನುಕೂಲ ಆಗಲಿ ಅಂತ ಒಂಚೂರು ಎಲ್ಲದನ್ನು ಜಾಸ್ತಿಯಾಗಿ ಸ್ವಲ್ಪ ಪಿನ್ ಟು ಪಿನ್ ಹೇಳ್ಕೊತ ಬರ್ತೀನಿ. ಹಂಗಾಗಿ ಸ್ವಲ್ಪ ದೊಡ್ಡದು ಅಂತ ಅನ್ನಿಸ್ಬೋದು, ಯಾರು ದಯವಿಟ್ಟು ಬೇಜಾರು ಹಾಕೋಗ್ಬೇಡಿ. ಇವತ್ತು ನಿಮಗೆ ಒಳ್ಳೆ ರುಚಿಕಟ್ಟಾಗಿರ್ತಕ್ಕಂಥ alugadde palya ಮತ್ತು ಕಾಯಿ ಚಟ್ನಿ ನಾವು ಹೆಂಗೆ ನಮ್ಮ ಹಳ್ಳಿ ಕಡೆ ಮಾಡ್ತೀವಿ, ಸಾಮಾನ್ಯ ಹಿಂಗೆ ಮಾಡ್ತಾರೆ, ಬಟ್ ನಮ್ಮದೊಂದು ಮೆಥಡ್ ತೋರಿಸೋಣ ಅಂತ ಬಂದಿದ್ದೀನಿ. ಬರ್ರಿ ಇದನ್ನು ನೋಡೋಣ ಈಗ ಯಾವ ಥರ ಮಾಡೋದು ಅಂತೇಳಿ. ಬರ್ರಿ ಇವಾಗ ನಾನು ಹೆಂಗೆ ಈ ದೋಸೆಗೆ alugadde palya ಮಾಡ್ತೀನಿ ಅಂತ ತೋರಿಸ್ತೀನಿ. ಇದು ನನ್ನ ಮೆಥಡ್, ನಿಮ್ಗೆ ಇಷ್ಟ ಆದರೆ ಅಷ್ಟೇ ಮಾಡಿ, ಇಲ್ಲ ಅಂದರೆ ಬೇಡ. ನಾನಿಲ್ಲಿ ಇದು alugadde palya ಮಾಡೋದಕ್ಕೆ ಒಗ್ಗರಣೆಗೆ ಏನೇನು ತಗೊಂಡಿದ್ದೀನಪ್ಪ ಅಂದರೆ ಒಂದು ದೊಡ್ಡದೊಂದು ಈರುಳ್ಳಿ ತಗೊಂಡು ಉದ್ದುದ್ದಕ್ಕೆ ಹೆಚ್ಕೊಂಡಿದ್ದೀನಿ. ಹಿಂಗೆ ಉದ್ದುದ್ದಕ್ಕೆ ಹೆಚ್ಕೊಂಡ್ರೆ ಚೆನ್ನಾಗಿ ಆಲೂಗಡ್ಡೆ ಪಲ್ಯಕ್ಕೆ. ಹಸಿಮೆಣ್ಸಿಕಾಯಿ ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿಮೆಣ್ಸಿಕಾಯಿ, ಒಗ್ಗರಣೆಗೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಟೊಮೆಟೊ ಹಣ್ಣು, ಸ್ವಲ್ಪ ಹಸಿ ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಇಷ್ಟನ್ನು ತೊಗೊಂಡಿದ್ದೀನಿ ನೋಡಿರಿ. ಒಂದು ಸತಿ ಅಚ್ಚುಕಟ್ಟಾಗಿ ನೋಡ್ಕೊಬಿಡ್ರಿ ಒತ್ತಟ್ಟಿಂದ. ಇವಾಗ ನಿಮಗೆ ಗೊತ್ತೈತೆ, ಒಂದು ಪಾತ್ರೆನ ಬಾಣಲಿನ ಏನಾರ ಒಂದು ಇಟ್ಕೊಂಡು ಸ್ಟವ್ ಹಚ್ಚಿರಿ. ಆಮೇಲೆ ಇದನ್ನು ತೋರಿಸ್ಬಿಡ್ತೀನಿ. ಅಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಆಲೂಗಡ್ಡೆ ತಗೊಂಡಿದ್ದೀನಿ. ಇಷ್ಟೊಂದು ಪಲ್ಯ ಯಾಕೆ ಅಂತ ಕೇಳ್ಬೋದು, ಬೇಕಾಗುತ್ತೆ. ಈ ಪಲ್ಯ ನಾನು ಪೂರಿ ಮಾಡ್ಕೋತೀನಿ, ಮತ್ತು ಏನಾದರೂ ಚಪಾತಿಗೂ ತಿಂತೀನಿ, ಹಂಗಾಗಿ ಒಂಚೂರು ಜಾಸ್ತಿ ಮಾಡ್ತಾಯಿದ್ದೀನಿ. ಆಲೂಗಡ್ಡೆನ ಒಂದು ವಿಸಿಲ್ ಹಾಕಿಸ್ಕೊಂಡಿದ್ದೀನಿ ಇದರಲ್ಲಿ, ಕುಕ್ಕರಲ್ಲಿ ಒಂದು ವಿಸಿಲ್ ಹಾಕಿಸ್ಕೊಂಡು ಬೇಯಿಸ್ಕೊಂಡು ಈ ಥರ ಸಣ್ಣ ಸಣ್ಣಕ್ಕೆ ಹಿಂಗೆ ಇದನ್ನು ಮಾಡಿದ್ದೀನಿ. ಕೈಯಲ್ಲೇ ಹಿಂಗೆ ಚಿಕ್ಕಿರೋದು ಇವನ್ನ ಈ ಥರ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಹಿಂಗೆ ಮಾಡಿ ಇಟ್ಕೊಳ್ರಿ. ಆಲೂಗಡ್ಡೆ ಬೇಯಿಸ್ಬೇಕಾದ್ರೆ ಒಂಚೂರು ಉಪ್ಪು ಹಾಕ್ಬೇಕು ಅದಕ್ಕೆ, ಇಲ್ಲಾಂದರೆ ಪಲ್ಯ ಸಪ್ಪು ಸಪ್ಪಗೆ ಅನ್ಸುತ್ತೆ ಒಂಥರ. ಹಾಗಾಗಿ ಒಂಚೂರು ಉಪ್ಪು ಹಾಕ್ರಿ. ಇವಾಗ ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ರಿ. ಒಂಚೂರು ಎಣ್ಣೆ ಜಾಸ್ತಿನೇ ಇರಲಿಲ್ಲ ಅಂದರೆ ಆಲೂಗಡ್ಡೆ ಒಣ ಒಣ ಅನಿಸ್ಬಿಡುತ್ತಾ, ಹಾಗಾಗಿ ಹಿಂಗೆ ಒಂಚೂರು ನೋಡಿ ಅಳತೆ ನೋಡ್ಕೋಬೇಕು. ಕಣ್ಣು ಅಳತೆ, ಕೈ ಅಳತೆ, ಕಣ್ಣು ಅಳತೆ ಎರಡೂ ನಿಮಗೆ ಚೆನ್ನಾಗಿ ಬಂತು ಅಂತಂದರೆ ಅಡುಗೆ ಮಾಡೋಕ್ಕೆ ನಿಮಗೇನಂತ ಅಷ್ಟು ತ್ರಾಸು ಅಂತ ಅನಿಸಲ್ಲ. ಆಗ ಈಗ ಅಷ್ಟೊತ್ತಿಗೆ ಮಾಡಿ ಬಿಸಾಕ್ತೀರ. ಇವಾಗ ಇದಕ್ಕೆ ಸಾಸಿವೆ ಕಾಳು ಹಾಕಿ, ಸ್ವಲ್ಪ ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕಬೇಕು. ಒಂದು 4 ಕಾಳು ಸಾಸಿವೆ ಹಾಕ್ರಿ. ಎಣ್ಣೆ ಕಾದು ಸಾಸಿವೆ ಸಿಡಿದ ಮೇಲೆ ಜೀರಿಗೆ ಹಾಕ್ಬೇಕಾಗತ್ತೆ. ಕಡಲೆಬೇಳೆ ನಿಮಗೆ ಬೇಕಿದ್ರೆ ಹಾಕ್ಕೋಬೋದು. ಕೆಲವರು ಉದ್ದಿನಬೇಳೆನೂ ಹಾಕ್ತಾರೆ. ನನಗೆ ಕಡಲೆಬೇಳೆ ಉದ್ದಿನಬೇಳೆ ಒಂದ್ಸಲ ತಿನ್ನಂಗಾಗಲ್ಲ, ಹಂಗಾಗಿ ಒಂಥರ ಏನೋ ಮದ ಅಂತ ಅನಿಸುತ್ತೆ. ಹಂಗಾಗಿ ನಾನು ಅವನ್ನ ಹಾಕಲ್ಲ. ನಿಮಗೆ ಬೇಕಿದ್ರೆ ಅವನ್ನೂ ಹಾಕ್ಕೋಬೋದು. ಜೀರಿಗೆ ಮಾತ್ರ ಹಾಕ್ತೀನಿ ಎಲ್ಲ ಒಗ್ಗರಣೆಗೂ.
ಸಾಸಿವೆ ಸಿಡಿತಿದ್ದಂಕಲೇ ಸಣ್ಣುರಿ ಇಟ್ಕೊಂಡು ಹಸಿಮೆಣ್ಸಿಕಾಯಿ ಈರುಳ್ಳಿ ಹಾಕೊಂಡ್ರಿ. ನೀವು ಹಸಿಮೆಣ್ಸಿಕಾಯಿ ಮುಂಚೆ ಹಾಕ್ಬೋದು, ಇಲ್ಲ ಈರುಳ್ಳಿ ಹಾಕಿದ್ಮೇಲೆ ಬೇಕಾದ್ರೂ ಹಾಕ್ಬೋದು. ಈ ಥರ. ಆಮೇಲೆ ಈರುಳ್ಳಿನೂ ಕೂಡ ಹಾಕ್ರಿ. ಹಿಂಗೆ ಸಣ್ಣೂರಿಗೆ ನಾವು ಚೂರು ಜಾಸ್ತಿ ಊರಿನಲ್ಲಿ ಇವನ್ನು ಕೂಡ ಎಣ್ಣೆಯಲ್ಲೇ ಮಾಗಸ್ರಿ. ಈರುಳ್ಳಿನ ಮಾಗಸ್ರಿ ಅಂತಂದರೆ ಸ್ವಲ್ಪ ಮೆತ್ತಗಾಗೋವರೆಗೂ ಬೇಯಿಸ್ರಿ ಅಂತಲೇ ಅರ್ಥ ಎಣ್ಣೆಯಲ್ಲಿ. ಕೆಲವರಿಗೆ ಅರ್ಥ ಆಗಲ್ಲ ಅಂತ ಹೇಳಿದ್ದು. ನಾನು ಮಾತಾಡ್ಕೊಂತ ಜೀರಿಗೆ ಹಾಕೋದೇ ಮರ್ತೆ, ಏನು ತೊಂದರೆ ಇಲ್ಲ, ಈಗ ಹಾಕಿದ್ರೆ ನಡೆಯುತ್ತೆ ಸಾಕಷ್ಟು. ಅಯ್ಯ ಇಲ್ಲ, ಇದಾಗಲಿ ಸ್ವಲ್ಪ ಹೊತ್ತು. ಇವಾಗ ಕರಿಬೇವು ಹಾಕ್ತೀನಿ. ಕರಿಬೇವು ಅಷ್ಟೇ, ನೀವು ಬೇಕಂದರೆ ಎಣ್ಣೆ ಮೆಣಸಿಕಾಯಿ ಹಿಂದೆ ಗುಟ್ಟೆಲ್ಲ ಹಾಕ್ಬೋದು, ಇಲ್ಲ ಅಂತ ಆಮೇಲೆ ಬೇಕಾದ್ರೂ ಹಾಕ್ಬೋದು. ಅದು ಎಣ್ಣೆಯಲ್ಲಿ ಅದ್ರ ಸ್ವಾದ ಬಿಟ್ಕೊಂಡ್ರೆ ಅದೊಂಥರ ರುಚಿ, ಆದರೂ ಹಸಿ ಸ್ವಾದ ಹಂಗೆ ಅದ್ರ ಜೊತೆಗಿದ್ದರೆ ಅದೊಂಥರ ರುಚಿ. ಅದು ನಿಮ್ಗೆ ಯಾವ್ದು ಇಷ್ಟ ಯಾವ್ದು ಅನುಕೂಲ ಅದನ್ನು ಹಂಗೆ ಮಾಡಿರಿ ಅಷ್ಟೇ. ಹೆಚ್ಚು ಕಡಿಮೆ ಎಲ್ಲ ಅಡುಗೆಗಳು ಒಂದೇ ಥರ ಇರ್ತವೆ, ಏನು ಒಂದೊಂದು ಐಟಮ್ಗಳು ಹೆಚ್ಚು ಕಡಿಮೆ ಆಗ್ಬೋದು, ನಾವು ಮಾಡೋ ವಿಧಾನದಲ್ಲಿ ಒಂಚೂರು ಅತ್ತಿತ್ತಾಗ್ಬೋದು, ಬಿಟ್ಟರೆ ಎಲ್ಲ ಒಂದೇ ಥರ ಇರ್ತವೆ. ಕೆಲವು ಟೊಮೆಟೊ ಹಣ್ಣು ಇಷ್ಟ ಆಗಿಲ್ಲ ಅಂತಂದರೆ ನಿಂಬೆಹುಳ ಹಿಂಡ್ಕೋಬೋದು, ಅದನ್ನ ಬಿಟ್ಟು. ಸ್ವಲ್ಪ ಎಣ್ಣೆಲಿ ಚೆನ್ನಾಗಿದು ಬೆಂದಿದ್ದಾದಮೇಲೆ ಟೊಮೆಟೊ ಹಣ್ಣು ಇವಾಗ ಒಂಚೂರು ಉಪ್ಪು ಹಾಕ್ತೀನಿ ತಡಿ. ಉಪ್ಪು ಟೊಮೆಟೊ ಹಣ್ಣು ಹಾಕಿದ್ಮೇಲೆ ಆದರೂ ಹಾಕ್ಬೋದು, ಇಲ್ಲ ಇವಾಗಾದರೂ ಹಾಕ್ಬೋದು. ಉಪ್ಪು ನೋಡಿರಿ, ಆಲೂಗಡ್ಡೆಗೆ ಉಪ್ಪಾಕಿ ಬೇಯಿಸಿರ್ತೀರ, ಮತ್ತು ಇದಕ್ಕೂ ಜಾಸ್ತಿ ಉಪ್ಪು ಮಾಡ್ಕೊಬೇಡ್ರಿ, ಒಂಚೂರು ನೋಡಿ ಹಾಕ್ರಿ. ಉಪ್ಪು ಹಾಕಿದ್ಮೇಲೆ ಬೇಗ ಬೇಯ್ತವೆ, ಬೇಗ ಮಾಗ್ತವೆ. ಈರುಳ್ಳಿ ಆಗ್ಬೋದು, ಟೊಮೆಟೊ ಆಗ್ಬೋದು ಇವು. ಇವಾಗ ಟೊಮೆಟೊ ಹಣ್ಣು ಕೂಡ ಹಾಕ್ಬಿಡೋಣ ಇದಕ್ಕೆ. ಸೇಮ್ ಚಿತ್ರಾನ್ನ ಮಾಡ್ದಂಗೆ ಆಯಿತು ಅಂತ ಅಂದ್ಕೋಬೇಡ್ರಿ. ಹಿಂಗೆ ಒಗ್ಗರಣೆ ಎಲ್ಲ ಪಲ್ಯಗಳಿಗೆ ಕೆಲವು ಒಗ್ಗರಣೆ ಹಾಕೋದು ಇಷ್ಟೇ. ಕೆಲವರು ಟೊಮೆಟೊ ಹಣ್ಣು ಹಾಕ್ತಾರೆ, ಕೆಲವರು ಹಾಕಲ್ಲ. ಅಷ್ಟು ಬಿಟ್ಟರೆ ಇನ್ನು ಉಳಿದಿರೋವೆಲ್ಲ ಒಂದೇ ಥರ ಇರ್ತವೆ. ಇವಾಗ ಒಂಚೂರು ಅರಿಶಿನ ಹಾಕೋಣ.
ಈ ಥರ ಹಾಕ್ಕೊಳ್ರಿ. ನಮ್ಮ ಕಡೆ ಸಾಮಾನ್ಯ ಇದೇ ಹಿಂಗೆ ಮಾಡೋದು ಇದು ಆಲೂಗಡ್ಡೆ ಪಲ್ಯನ ದೋಸೆಗಳಿಗೆಲ್ಲ. ಇವು ಟೊಮೆಟೊ ಹಣ್ಣು ಮೆತ್ತಗಾಗ್ಬಿಡ್ತವೆ. ಈಗ ಉರಿ ಸಣ್ಣಕ್ಕೆ ಇಟ್ಕೊಂಡು ಕಾಯಿ ಹಾಕ್ಬಿಡಿ, ಯಾಕಂದರೆ ಕಾಯಿ ಮೊದಲೇ ಹಾಕೋದ್ರಿಂದ ಅಳಸಲ್ಲ ಪಲ್ಯ. ಮೇಲೆ ಉದುರಿಸಿದ್ರೆ ಏನಾಗುತ್ತಪ್ಪ ಅಂದರೆ ಮಧ್ಯಾಹ್ನ ಅಷ್ಟೊತ್ತಿಗೆ ಅಳಸ್ಬಿಡುತ್ತೆ. ಕಾಯಿನ ಇದರಲ್ಲಿ ಹಾಕಿ ಚೆನ್ನಾಗಿ ಬೇಯಿಸೋದ್ರಿಂದ ಪಲ್ಯ ಅಳಸಲ್ಲ, ಇರುತ್ತೆ. ಹಂಗಾಗಿ ಇದಕ್ಕೆ ಹಾಕಿ ಇದನ್ನು ಮಾಡ್ತಾಯಿದ್ದೀನಿ. ನಿಮಗೆ ಕಾಯಿ ಬೇಡ ಅಂತಂದರೆ ಕಾಯಿ ಹಾಕಬೇಡ್ರಿ. ನಮಗೆ ಒಂಥರ ಏನು ಏನಾರ ಕಾಯಿ ಒಳಕೆ ಇದ್ದು ಹಾಕಿಲ್ಲ ಅಂತಂದರೆ ಒಂಥರ ಅದೇ ಮನೋರೋಗ ಆಗಿಬಿಡುತ್ತೆ. ನಾವೆಲ್ಲ ಅಡುಗೆಗಳಿಗೂ ಕಾಯಿ ಜಾಸ್ತಿ ಬಳಸ್ತೀವಿ. ಹಂಗಾಗಿ ಮತ್ತು ಏನೋ ಐತೆ ಅಂತ ಹಾಕೋದಲ್ಲ ಇದು, ಕಾಯಿ ರುಚಿನೂ ಚೆನ್ನಾಗಿರುತ್ತೆ. ನಮಗೆ ಇಷ್ಟ, ನಮ್ಮ ಕಡೆ ಜನಕ್ಕೆ ಕಾಯಿ ಹಾಕಿ ಪಲ್ಯಗಳು ಮಾಡ್ತಾರಲ್ಲ ಇಷ್ಟ. ಆಲೂಗಡ್ಡೆ ಪಲ್ಯ ಕೆಲವ್ರು ಹಾಕ್ತಾರೆ, ಕೆಲವ್ರು ಹಾಕಲ್ಲ, ಅದು ನಿಮ್ಮ ಇಚ್ಛೆ. ಬಟ್ ನನಗಂತೂ ಭಾಳ ಇಷ್ಟ. ಇವಾಗ ಆಲೂಗಡ್ಡೆ ಇಲ್ಲೇನಿಲ್ಲಿ ನಾವು ಸಣ್ಣ ಸಣ್ಣಕ್ಕೆ ಇದು ಪೀಸ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಇದನ್ನ ಇದಕ್ಕೆ ಹಾಕ್ಬಿಡೋಣ. ಇದು ನಿಮ್ಮ ಇಚ್ಛೆ, ಎಷ್ಟು ಸಣ್ಣಕ್ಕೆ ಬೇಕೋ ಅಷ್ಟು. ಇದಕ್ಕೆ ಚೆನ್ನಾಗಿ ಬೆಂದಿರಲಿ, ಜಾಸ್ತಿ ಕರಗಿರಬಾರ್ದು. ನೋಡಿರಿ, ಈ ಕುಕ್ಕರಲ್ಲಿ ನಾನು ಸಣ್ಣೂರಿನಲ್ಲಿ ಒಂದು ವಿಸಿಲ್ ಹಾಕಿಸ್ಕೊಂಡಿದ್ದೆ ಇದಕ್ಕೆ. ಆಮೇಲೆ ಕೊತ್ತಂಬರಿ ಸೊಪ್ಪು ಇದ್ರ ಜೊತೆಗೆ ಉದುರಿಸ್ಬಿಟ್ರಿ ಹಿಂಗೇನು, ಆಯಿತಾ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿರಿ. ಕೆಲವರು ಮೆತ್ತಗಂದರೆ ಮೆತ್ತಗೆ ಮಾಡ್ತಾರೆ. ಹೋಟ್ಲುಗಳಿಗೆಲ್ಲ ನೋಡಿರಿ ನುಣ್ಣಗೆ ಗಂಧ ಅರ್ಧಂಗೆ ಅರ್ದು ಪಲ್ಯ ಮಾಡಿರ್ತಾರೆ. ಆ ಥರ ಇಷ್ಟ ಇದ್ದರೆ ನೀವು ಇನ್ನೊಂದು ವಿಸಿಲ್ ಜಾಸ್ತಿ ಹಾಕಿಸ್ಕೊಂಡು ಕರಗಿಸ್ಕೊಳ್ರಿ. ನನಗೆ ಆ ಥರ ಇಷ್ಟ ಆಗಲ್ಲ, ಹಿಂಗೆ ಇರ್ಬೇಕು, ಹಿಂಗೆ ಒಂಚೂರು ಹಿಂಗೆ ಹಿಂಗೆಲ್ಲ ಅದನ್ನು ಹೊಂದಿಕೆ ಆಗೋ ಥರ ಇದನ್ನು ಮಾಡಿ. ಇದ್ರ ಉಪ್ಪು ಸ್ವಲ್ಪ ಕಡಿಮೆ ಅನಿಸಿತ್ತು ಅಂತಂದರೆ ಇದರಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊಳ್ರಿ. ಈ ಥರ ಇನ್ನೊಂದು ಚೂರು ಸಣ್ಣ ಸಣ್ಣ ಪೀಸ್ಗಳು ಮಾಡ್ಕೊಳ್ರಿ. ನೀವು ಅತಿ ಏನಾರ ದೊಡ್ಡ ದೊಡ್ಡವಿದಾವಪ್ಪ ಅನ್ನಂಗೆ ಏನಾರು ಇದ್ದರೆ ಈ ಥರ ಇಲ್ಲೇ ಮಸ್ಕೋಬೋದು ಒಂಚೂರು ಹಿಂಗೆ. ಇದನ್ನು ಕಷ್ಟಿದ್ದು ಹಾಕಿದ ಮೇಲೆ ಸಣ್ಣೂರಿನಲ್ಲೇ ಬಿಸಿ ಮಾಡಿರಿ, ಆವಾಗ ಪಲ್ಯ ಅಳಸಲ್ಲ. ಹಿಂಗೆ ಚೆನ್ನಾಗಿದೆ ಮಾಡಿದರೆ ಆಲೂಗಡ್ಡೆ ಪಲ್ಯ ರೆಡಿ ಆಯಿತು. ದೋಸೆ ಜೊತೆ ತಿಂತಿದ್ರೆ ಆಹಾ ಎಷ್ಟು ಚೆನ್ನಾಗಿ ಚಟ್ನಿ ಮಾಡೋದು ತೋರಿಸ್ತೀನಿ ತಡ್ರಿ. ಹಿಂಗೆ ಹಿಂಗೆ ನಿಮ್ಗೆ ಸ್ವಲ್ಪ ಏನಾದ್ರು ದೊಡ್ಡ ದೊಡ್ಡ ಪೀಸ್ ಆದವು ಅಂದರೆ ಹಿಂಗೆ ಹಿಂಗೆ ಮಸ್ಕೊಳ್ರಿ ಹಿಂಗೆ ಚಮಚದಲ್ಲೇ. ನೋಡಿರಿ ಇದು ಬೆಂದೈತಿ, ಮತ್ತು ಆಲೂಗಡ್ಡೆ ಬೆಂದಿಲ್ಲ ಅಂದ್ಕೋಬೇಡ್ರಿ. ಹಿಂಗಂದ್ರೆ ಹಿಂಗೆ ಇದಾಗುತ್ತೆ. ನನಗೆ ಸ್ವಲ್ಪ ಅವು ಹಿಂಗೆ ಇರ್ಬೇಕು ಇಷ್ಟಿಷ್ಟು, ಹಂಗೆ ದೋಸೆ ಜೊತೆ ಹಿಂಗೆ ಇಟ್ಕೊಂಡು ತಿನ್ನೋಕೆ ಚೆನ್ನಾಗಿರುತ್ತೆ. ಹಂಗಾಗಿ ತೀರಾ ಮಸ್ದಿಲ್ಲ ಜಾಸ್ತಿ.
ನೋಡಿರಿ, ಎಲ್ಲ ಅದು ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಬೇಕಲ್ಲ, ಒಗ್ಗರಣೆ ಎಲ್ಲ ಚೆನ್ನಾಗಿ ಆಲೂಗಡ್ಡೆಗೆ ಹಿಡಿಯೋ ಥರ ಮಿಕ್ಸ್ ಮಾಡಿರಿ ಹಿಂಗೆ. ಈಗ ಉರಿ ಸಣ್ಣದೇ ಇದೆ ನೋಡಿರಿ, ಸಣ್ಣ ಉರಿನಲ್ಲೇ ಮಾಡಬೇಕು. ಇಷ್ಟೊಂದು 2 ನಿಮಿಷ, ಒಂದು 2-3 ನಿಮಿಷ ಸಣ್ಣ ಉರಿನಲ್ಲಿ ಬಿಸಿ ಮಾಡಿದ ಮೇಲೆ ಸ್ಟವ್ ಆಫ್ ಮಾಡಿ ಒಂದು ತಟ್ಟೆ ಮುಚ್ಚಿ ಬಿಡ್ರಿ, ದೋಸೆ ಹಾಕೋಣ. ಈಗ ಚಟ್ನಿ ಹೆಂಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಈಗ ಚಟ್ನಿಗೆ ಒಂದು ಬಾಣಲಿ ಇಟ್ಕೊಳ್ರಿ, ಸ್ಟವ್ ಹಚ್ಚಿ ಒಂದು 2 ಹನಿ ಎಣ್ಣೆ ಹಾಕ್ಕೊಳ್ರಿ. ಹಸಿಮೆಣ್ಸಿನ್ಕಾಯಿ ಹುರಿಬೇಕು. ಇನ್ನು ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಹುರಿದು ಚಟ್ನಿ ಮಾಡೋದ್ರಿಂದ ಗ್ಯಾಸ್ಟ್ರಿಕ್ ಆಗಲ್ಲ. ಕೆಲವರಿಗೆ ಹಸಿಮೆಣ್ಸಿನ್ಕಾಯಿ ತಿಂದರೆ ಗ್ಯಾಸ್ಟ್ರಿಕ್ ಅಂತ ಅಂತಾರೆ. ಒಂಚೂರು ಎಣ್ಣೆ ಹಾಕಿ ಚೆನ್ನಾಗಿ ಹುರಿದ್ರೆ ಏನೂ ಆಗಲ್ಲ. ಹಿಂಗೆ ನೀರಲ್ಲಿ ತೊಳೆದ್ಬಿಟ್ಟು ಒಂದು ಕಾಟನ್ ಬಟ್ಟೆಲಿ ಒರೆಸಿ ಹಾಕ್ರಿ. ನಿಮ್ಗೆ ಏನಾರ ಮಕ್ಕಳಿಗೆ ಸಿಡಿತವೆ ಅಂತ ಭಯ ಇತ್ತು ಅಂತಂದರೆ ಒಂದು 2ಕ್ಕೆ ಮುರಿದು ಹಾಕ್ರಿ ಅಷ್ಟೇ ಮೆಣಸಿನ್ಕಾಯಿ. ನಾನು ಅದಕ್ಕೆ ಜೋರು ಉರಿ ಇಟ್ಟರೆ ಮಕ್ಕಳಿಗೆ ಸಿಡೀತು, ಸಣ್ಣ ಉರಿ ಇಟ್ಬಿಟ್ಟು ಒಂಚೂರು ಮಕ್ಕ ಒಂಚೂರು ಹಿಂದಕ್ಕೆ ಇಟ್ಕೊಂಡು ಎಣ್ಣೆಲಿ ಹುರಿರಿ ಅವನ್ನ, ಚೆನ್ನಾಗಿ ಸಿಡಿತಾವ ಒಂದೊಂದು. ಆದಷ್ಟು ಹುಷಾರಾಗಿ ಅಡುಗೆ ಮಾಡೋದೇ ಒಂದು ಅಟ್ಟಸಲ್ಲ, ಹುಷಾರಾಗಿ ಮಾಡ್ಬೇಕು. ಯಾಕಂದರೆ ಮಕ್ಕಕ್ಕೆ ಕೈಗೆಲ್ಲ ಸಿಡಿಸ್ಕೊಂಡ್ರೆ ಇದಾಗುತ್ತಲ್ಲ, ಹಂಗಾಗಿ ನಾನಿಲ್ಲಿ ಮಕ್ಕ ಈ ಕಡೆಗೆ ತಿರುಗ್ಕೊಂಡು ಒಂಚೂರು ದೂರ ನಿಂತ್ಕೊಂಡು ಉರಿತಿರೋದು. ನೀನು ಹಂಗೆ ಉರಿತಿದ್ಯಾ ಮತ್ತೆ ಅಂತ ಅನ್ಕೋಬೇಡ್ರಿ. ಹಿಂಗೆ ಸುತ್ತಲೂ ಹಣ್ಣು ಹತ್ಬೇಕು, ಒಂಥರ ಬೇಯ್ಬೇಕು. ಆವಾಗ ಗ್ಯಾಸ್ಟ್ರಿಕ್ ಆಗಲ್ಲ ನಿಮಗೆ, ಒಂಥರ ಹೊಟ್ಟೆ ಎದೆ ಉರಿಯೋದು ಆ ಥರದ್ದೆಲ್ಲ ಆಗಲ್ಲ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ತಗೊಳ್ರಿ. ನಾನು ಇವಾಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಆ ಬಾಣಲಿ ಬಿಸಿಗೆ ಅವು ಇನ್ನೂ ಚೆನ್ನಾಗಿ ಮಾಗ್ತವೆ, ಅದರೊಳಗಡೆ ಚೆನ್ನಾಗಿ ಇದಾಗ್ತವೆ. ಇವಾಗ ಚಟ್ನಿ ಮಾಡೋದಕ್ಕೆ ಒಂದು ಮಿಕ್ಸಿ ಜಾರ್ ತಗೊಳ್ರಿ. ಇಲ್ಲೇ ನಾವಿಲ್ಲಿ ಹುರಿದಿಟ್ಕೊಂಡಿದ್ದೀವಿ ಹಸಿಮೆಣ್ಸಿನ್ಕಾಯಿ, ಈ ಜಾರ್ಗೆ ಹಾಕೊಳ್ರಿ. ಆಯಿತಾ? ಸುಮ್ಮನೆ ತೋರ್ಸೋಕ್ಕೆ ಅಂತ ಇಲ್ಲಿ ಇಡ್ತಿದ್ದೀನಿ, ಅದನ್ನು ಸ್ಟವ್ ಹಚ್ಚಿಲ್ಲ, ನಿಮಗೆ ಇಲ್ಲಾದರೆ ಒಂಚೂರು ಚೆನ್ನಾಗಿ ಕಾಣುತ್ತೆ ಅಂತ. ಆಯಿತಾ? ಇವಾಗ ಇದಕ್ಕೆ ಹಸಿ ತೆಂಗಿನಕಾಯಿ ಹಾಕೋತಾ ಇದ್ದೀನಿ ನೋಡಿರಿ. ಇಷ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೆ, ಹಸಿ ತೆಂಗಿನಕಾಯಿ ಹಾಕ್ಕೊಂಡೆ. ಇವಾಗ ಒಂದು 4-5 ಹೆಸಳು ಬೆಳ್ಳುಳ್ಳಿ ಕೂಡ ಹಾಕೋತೀನಿ.
ಹಾಗೆ ಬೆಳ್ಳುಳ್ಳಿಗೂ ಮುಂಚೆ ಒಂದು 4 ಜೀರಿಗೆ ಹಾಕ್ಕೊಬಿಡ್ತೀನಿ. ಜೀರಿಗೆ ಸೇರಲ್ಲ ಅಂದರೆ ನೀವು ಜೀರಿಗೆ ಹಾಕ್ಕೊಳ್ಳೋದೇನು ಬೇಡ. ನಿಮಗೆ ಹೋಗಿ ಏನು ನಡೆಯುತ್ತೆ ಜೀರಿಗೆ ತಿಂತೀವಿ ಅನ್ನೋದಾದರೆ ಆ ಸ್ಮೆಲ್ಲು, ಆ ಜೀರಿಗೆ ಸ್ಮೆಲ್ಲು ಹಸಿದು ನಡೆಯುತ್ತೆ ಅಂದರೆ ಹಾಕೊಳ್ರಿ, ಇಲ್ಲ ಅಂತಂದರೆ ಏನು ಬೇಡ. ಜೀರಿಗೆ ಹಾಕ್ಕೊಂಡೆ. ಆಮೇಲೆ ಹುರ್ಗಡ್ಲೆ ಹಾಕ್ಕೋತೀನಿ, ಒಂದು 4 ಹುರ್ಗಡ್ಲೆ, ಒಂದಿಷ್ಟು ಸಾಕು. ಇದು ಶೇಂಗಾ ಚಟ್ನಿ ಮಾಡ್ತಿಲ್ಲ ನಾನು, ಕಾಯಿ ಚಟ್ನಿ ಅಂತೀವಲ್ಲ ಅದು. ಆಮೇಲಿಂದ ಒಂದು ಎಸಳಷ್ಟು ಹುಣಸೆಹಣ್ಣು, ಹುಳಿಗೆ ಬೇಕಲ್ಲ, ಹಾಗೆ ಒಂಚೂರು ನಾರು ಪಾರು ಏನಾರು ಇದ್ದರೆ ತೆಗೆದು ಹಿಂಗೆ ಹಾಕ್ರಿ, ಏನು ಅದೇನು ಏನಾಗಲ್ಲ, ಒಂಚೂರು. ಹಾಗೆ ಒಂದು 4-5 ಎಸಳಷ್ಟು ಬೆಳ್ಳುಳ್ಳಿ ಹಾಕೋತೈತೆ. ಒಂದು ಜಿಕ್ಕಂಡೆ ಹೋಗ್ಬಿಡುತ್ತಲ್ಲ, ಕೆಳಗೆ ಬಿದ್ದಿಲ್ಲ, ತಟ್ಟೆಗೆ ಬಿತ್ತು ಹಾಕಿದೆ. ಆಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಇದು ನಾನು ರುಬ್ತೀನಲ್ಲ ಹಂಗಾಗಿ ಕಲ್ಲುಪ್ಪು ಹಾಕೋತಾ ಇದ್ದೀನಿ. ಉಪ್ಪು ಮಾತ್ರ ಭಾಳ ಕಡಿಮೆ ಹಾಕ್ರಿ, ಯಾಕಂದರೆ ಇದು ಚಟ್ನಿಗಳಿಗೆ ಉಪ್ಪು ಜಾಸ್ತಿ ಹಾಕುತ್ತೆ. ಒಂದು ದೊಡ್ಡ ನೀರು ಹಾಕೊಂಡ್ರೆ ಸರಿಯಾಗುತ್ತೆ ಆಮೇಲೆ, ಆದ್ರೂ ಹಾಕಬೇಕು. ತೀರಾ ತೆಳ್ಳಗಿದ್ರೆ ಚಟ್ನಿ ತಿನ್ನಂಗಾಗಲ್ಲ, ಅದು ಹಂಗೆ ನೆಲಕ್ಕೆ ಕರಿಯಂಗಿರಬಾರ್ದು ಚಟ್ನಿ, ಒಂಚೂರು ಗಟ್ಟಿ ಇರಬೇಕು ದೋಸೆಗೆ. ಇವಾಗ ಎಷ್ಟು ಬೇಕೋ ಅಷ್ಟು ನೀರು ಹಾಕೊಳ್ರಿ, ರುಬ್ಬಕ್ಕೆ ಎಷ್ಟು ಬೇಕೋ ಅಷ್ಟು. ಇದು ತುಂಬ ನುಣ್ಣು ರುಬ್ಬಾರ್ದು, ಇದು ನುಣ್ಣಗಿದ್ರೆ ಚೆನ್ನಾಗಿರಲ್ಲ, ತರ್ತರಿಯಾಗೇ ಇರಬೇಕು. ಹಂಗಾಗಿ ಚಟ್ನಿ ರುಬ್ಕೋಬೇಕಾದ್ರೆ ಮಿಕ್ಸಿನಲ್ಲಿ on and off on and off ಮಾಡಿ ರುಬ್ಬ್ರಿ. ಕೊತ್ತಂಬರಿ ಸೊಪ್ಪು ಲಾಸ್ಟಿಗೆ ಹಾಕೋಬೇಕು, ಈಗಲೇ ಹಾಕೊಂಡ್ಬಿಟ್ರೆ ನುಣ್ಣಗೆ ಅದು ಇದಾಗ್ಬಿಡುತ್ತೆ. ಅದಕ್ಕೆ ರುಬ್ಕೊಬರ್ತೀನಿ ರೀ ಇಲ್ಲೇ ನೋಡಿರಿ. ಒಂದಿಷ್ಟು ರುಬ್ಬಿದ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕೋಬೇಕು ಸ್ವಲ್ಪ, ಇದೇನು ಜಾಸ್ತಿ ಆಗಲ್ಲ, ಒಂಚೂರು. ಈಗ ಮತ್ತೆ ರುಬ್ಬಬೇಕು. ನೋಡಿರಿ ರುಬ್ಕೊಬಂದು. ಇದಕ್ಕೆ ನಾವೇನು ಒಗ್ಗರಣೆ ಪಗ್ಗರಣೆ ಏನೂ ಹಾಕಲ್ಲ ಚಟ್ನಿಗೆ, ಇಷ್ಟೇ ಹಸಿ ಚಟ್ನಿ ಅಂತ ಕರಿತೀವಿ ಇದಕ್ಕೆ. ನೀವು ಬೇಕಂದರೆ ಅಂಥದ್ದು ಒಂದು ತಟ್ಟೆ ಎಣ್ಣೆ ಬಿಟ್ಟು ಸಾಸಿವೆ ಜೀರಿಗೆ ಹಾಕಿ, ಕಡಲೆಬೇಳೆ ಹಾಕಿ, ಕರಿಬೇವು ಹಾಕಿ ಒಗ್ಗರಣೆ ಕೊಟ್ಕೋಬೋದು. ನಮ್ಮ ಕಡೆ ಇದು ನಮ್ಮ ಹಳ್ಳಿ ಸ್ಟೈಲಲ್ಲಿ ಮಾಡ್ತಿರೋದು, ಇಷ್ಟೇ ಮಾಡೋದು. ಒಗ್ಗರಣೆ ಪಗ್ಗರಣೆ ಏನು ಹಾಕಲ್ಲ, ಒಗ್ಗರಣೆ ಏನೂ ಹಾಕೋದಿಲ್ಲ. ಇದು ಮೆಣಸಿನ್ಕಾಯಿ ಘಾಟಲ್ಲ, ಅದಕ್ಕೆ ಕೆಮ್ಮು ಬಂತು, ಆ ಕಡೆ ತಿರುಗಿ ಕೆಮ್ಮಿದ್ದು ಚಟ್ನಿ ಮೇಲೆ ಕೆಮ್ಮು ಕೆಮ್ಮು ನಿಂತೈತೆ ಅಂದ್ಕೊಬೇಡ್ರಿ. ನೋಡಿರಿ ಈ ಥರ ಇರಬೇಕು, ಇದು ತರಿತರಿಯಾಗಿರಬೇಕು, ಆವಾಗ ಚಟ್ನಿ ರುಚಿ ಅಂತ ಅನಿಸುತ್ತೆ. ಆಮೇಲೆ ಒಂಚೂರು ಗಟ್ಟಿಗಿರಬೇಕು, ತಟ್ಟೆಗೆ ಹಾಕಿದ್ರೆ ಅಲ್ಲೇ ನಿಂತತ್ರ ನಿಲ್ಬೇಕು, ಹಳ್ಳಾರ್ದಂಗೆ ಅರಿಬಾರ್ದು. ಅದು ನನಗೆ ಹಂಗೆ ಅನಿಸುತ್ತೆ. ನಿಮಗೆ ಯಾರು ತೆಳ್ಳಗೆ ಇರಬೇಕು ಅಂತಂದ್ರೆ ತೆಳ್ಳಗೆ ಮಾಡ್ಕೊಳ್ರಿ, ತೊಟ್ಟು ನೀರು ಹಾಕ್ಕೊಂಡ್ರೆ ಹಾಗೆ ಹೋಯ್ತು. ಬೇಕಾದ್ರೆ ಒಂದಿಷ್ಟು ಬೆಲ್ಲ ಕೂಡ ಹಾಕ್ಕೋಬೋದು, ನಾನೇನು ಬೆಲ್ಲ ಹಾಕಿಲ್ಲ.
ನೋಡಿರಿ, ಚಟ್ನಿನೂ ಕೂಡ ರೆಡಿ ಆಯಿತು. ದೋಸೆ ಆಯಿತು, ಪಲ್ಯ ಆಯಿತು, ಚಟ್ನಿ ಆಯಿತು. ಇನ್ನು ದೋಸೆ ಹಾಕೋದು ಹಳೆ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಈಗ ಇನ್ನೊಂದು ಸತಿ ಇನ್ನೊಂದು ದೋಸೆ ಒಯ್ದು ತೋರಿಸ್ತೀನಿ, ನೋಡೋಣ ಹೆಂಗೆ ಈಗ ಇವತ್ತು ಯಾವ ಥರ ಬರುತ್ತೆ ಅಂತ. ಫ್ರಿಜ್ಜಾಗ ಇಟ್ಟಿದ್ದೆ, ಒಂಚೂರು ಹಿಟ್ಟು ಉಳಿದಿತ್ತು ಅಂತೇಳಿ ತೋರಿಸ್ತೀನಿ ಬರ್ರಿ. ಇದು ಇನ್ನೊಂದು ಸತಿ ನೋಡ್ಕೊಬಿಡ್ರಿ, ಇದು ಯಾವ ಥರ ತರಿ ತರಿಯಾಗಿ ಬಂದೈತೆ ಅಂತ. ನಿಮ್ಗೆ ಅಲ್ಲಿ ತಟ್ಟೆಗೆ ಹಾಕಿದ್ಮೇಲೆ ತೋರಿಸ್ತೀನಿ ತಡ್ರಿ, ಇಲ್ಲಿ ಸಜ್ಜಾಗ್ತಿಲ್ಲ ಸರಿಯಾಗಿ. ನೋಡಿರಿ, ತಟ್ಟಕ್ಕೆ alugadde palya chutney ಹಾಕಿದ್ದೀನಿ. ಈಗ ಬಿಸಿ ಬಿಸಿ ದೋಸೆ ಹಾಕೊಂಡು ತಿಂತಿದ್ರೆ ಆಹಾ ಹಾ ಹಾ ಹಾ, ಈ ಶೀತಕ್ಕೂ ಅದಕ್ಕೂ ಸ್ವರ್ಗ ಸುಖ. ಹಂಚ್ ಕಾದೈತೆ. ಬರೀ ಬರೀ ಇವಾಗ ದೋಸೆ ಏನಂತೆ. ನಮ್ಮ ಕಡೆ ಎಲ್ಲ ದೋಸೆ ಹಾಕೋದಕ್ಕೆ ದೋಸೆ ಒಯ್ಯೋದು ಅಂತ ಅಂತಾರೆ, ದೋಸೆನ ದೋಸೆ ಅಂತ ಅಂತಾರೆ. ಹಳ್ಳಿ ಭಾಷೆ ಅಡ್ಜಸ್ಟ್ ಮಾಡ್ಕೊಳ್ರಿ, ಮತ್ತು ಯಾರು ಅದಕ್ಕೂ ಏನಾರು ಹೇಳಕ್ಕೆ ಹೋಗ್ಬಿಡ್ರಿ. ಈಗ ದೋಸೆ ಅಂತದಂಕಲ್ಲ ನನಗೆ ಒಂದು ಕೆಲವೊಂದು ನೆನಪುಗಳು ನೆನಪಾದವು. ಏನಪ್ಪ ಅಂತಂದರೆ, ಈಗೇನೆಲ್ಲ ನಾನ್ ಸ್ಟಿಕ್ ಹಂಚುಗಳು ಕಣ್ಣೆತ್ತಿ ಮೇಲೆ ಇಕ್ಕೆಂದು ಇಟ್ಟು ಗಿರ ದೋಸೆ ಎದ್ದೇಳ್ತವೆ, ಈಗೇನು ತಲೆ ಕೆಡ್ಸ್ಕೋಬೇಕಾಗಿಲ್ಲ. ಅವಾಗೆಲ್ಲ ನಾವು ಸಣ್ಣರಿದ್ದಾಗೆಲ್ಲ ದೋಸೆ ಹಂಚುಗಳು ಅಂತಂದರೆ ಕಲ್ಲು ಹಂಚುಗಳು, ಕಬ್ಬಿಣದ ಹಂಚುಗಳು, ಅವು ಹಂಗೆ ಅಷ್ಟು ಸುಲಭಕ್ಕೆ ದೋಸೆ ಎಬ್ರಿಸ್ಕೊಡೋ ಅಂಥ ಹಂಚುಗಳಲ್ಲ. ಅವಕ್ಕೆ ಒಳ್ಳೆ ಹದ ಇರಬೇಕು, ಹಿಟ್ಟಾಗಲಿ ಉರಿ ಆಗಲಿ ಎಲ್ಲ ನೆಟ್ಟಗಿದ್ರೆ ಅಷ್ಟೇ ಒಂದು ಎರಡು ಎಬ್ರಿಸ್ಕೊಡ್ತಿದ್ವು. ಅಂಥ ಟೈಮ್ನಾಗೆ ಮನೇಲಿ ಹೆಣ್ಮಕ್ಳು ಏನಪ್ಪ ಅಂತಂದರೆ ದೋಸೆಗೆಲ್ಲರ ವಾರದಿನ ಎಲ್ಲರ ದೋಸೆ ಏನ ಅಂತೇಳಿ ಎಲ್ಲ ಜೋಡಿಸಿಟ್ಕೊಂಡ್ರೆ ಅಂಥ ಟೈಮ್ನಾಗೆ ಉಣ್ಣಕ್ಕೆ ಕುಂತಿರೋ ಟೈಮ್ನಾಗೇನೆ ದೋಸೆ ಎದ್ದೇಳ್ತಿರ್ಲಿಲ್ಲ. ಇತ್ತ ಕುಂತಿರೋರು ಅಬ್ರಸರು, ಏನಾರು ಊಟಕ್ಕೆ ಕುಂತಿರೋಲ್ಲರ ಕುಡುಕರಾಗಿದ್ರಂತೂ ಕೇರಿ ತುಂಬ ಕೂಗಾಡೋವು, ಕುಡ್ದು ಬಂದು ಯಾತ್ರ ದೋಸೆ ಅಂತಾನ ಯಾಕೆ ಮಾಡೋಕೆ ಬರ್ದಿದ್ಮೇಲೆ ಯಾಕೆ ಮಾಡ್ಬೇಕು ಹಂಗೆ ಹಿಂಗೆ ಅಂತೇಳಿ. ಅವಾಗಂತೂ ಅವರು ತತ್ರಸಾಡೋದು ನೋಡೋಕ್ಕಾಗ್ತಿರ್ಲಿಲ್ಲ ಪಾಪ. ಎಲ್ಲ ಕೇರೆಗಿರೋ ಹಂಚುಗಳೆಲ್ಲ ತಗೊಬಂದು ಟ್ರೈ ಮಾಡೋರು ದೋಸೆ ಒಯ್ಯೋಕ್ಕೆ ಅಂತೇಳಿ. ನಮ್ಮ ಹಂಚು ಬರ್ತಿಲ್ಲ ಅಂತೇಳಿ ಅದನ್ನ ತೆಂಗಿನ ನಾರುಗುಂಜು ತಗೊಂಡು ಉಜ್ಜೋದು, ಈರುಳ್ಳಿ ಉಜ್ಜೋದು, ಹಂಗಾಡಿ ಹಿಂಗಾಡಿ ಸರ್ಕಸ್ ಮಾಡಿ ದೋಸೆ ಎಲ್ಲರದು ಉಂಡದ್ದು ಮುಗಿದ್ಮೇಲೆ ಆಮೇಲೆ ಚೆನ್ನಾಗಿ ಎದ್ದೇಳವು ದೋಸೆಗಳು. ಅವಾಗೆಲ್ಲ ಬೈಕಣ್ಣವ್ರು ಥೋ ಇದ್ರು ಹಾಗೆ ಹಿಂಗೆ ಎಲ್ಲ ಆದಮೇಲೆ ದೋಸೆಗಳು ಎಂಥ ಚೆನ್ನಾಗಿ ಬರ್ತಿದ್ದಾವೆ ಅಂತೇಳಿ ಅಂತ. ದೋಸೆ ಕಹಾನಿ ಇದು. ಅವಾಗ ಹಂಗಿತ್ತು. ಇನ್ನೆಲ್ಲ ಸ್ಕೂಲ್ಗೆ ಹೊಂಟಾಗಲೂ ಅಷ್ಟೇ ಗಾಢ ದೋಸೆ ಎದ್ದೇಳ್ತಿರ್ಲಿಲ್ಲ. ಅವಾಗೆಲ್ಲ ಬೈತಿದ್ರು ಹೆಣ್ಮಕ್ಳು, ಏ ಆ ಥರ ದೋಸೆ ಏನು ಅಂತ ಹೇಳಿ ಅಂತ. ಹಂಗಾಯ್ತು ನೋಡಿ ಕತೆ. ಸರಿ ಆಯಿತು, ನಿಮಗೆ ಯಾರು ಇಷ್ಟ ಆಗಿತ್ತು ಅಂತಂದರೆ ಇದನ್ನು ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿರಿ. ಆಮೇಲೆ ಯಾರು ಬೇಜಾರು ಹೋಗಬೇಡಿ. ನಾನು ಈ ರೆಸಿಪಿ ಹಾಕೋದ್ರ ಜೊತೆಗೆ ನಮ್ಮ ಹಳ್ಳಿ ಭಾಷೆ ಇನ್ನೂ ಎಲ್ಲಾದರೂ ಒಂದು ಕಡೆ ಈ ಥರ ಇರಲಿ ಅಂತೇಳಿ ನಾನು ಜಾಸ್ತಿ ನಮ್ಮ ಮನೆಗೊಳಗೆ ಹೆಂಗೆ ಮಾತಾಡ್ತೀವಿ ಹಂಗೆ ಮಾತಾಡ್ತೀನಿ. ಏನಾದರೂ ತಪ್ಪು ಒಪ್ಪುಗಳಾಗಿದ್ದರೆ ಹೊಟ್ಟೆಗೆ ಹಾಕೊಳ್ರಿ. ಇದು ನಮ್ಮ ಕನ್ನಡ ಭಾಷೆನೇ, ಇದನ್ನು ಯಾವತ್ತೂ ಕೂಡ ನೀವು ಅನ್ಯತಾ ಭಾವಿಸಬೇಡಿ. ದಯವಿಟ್ಟು ಭಾಷೆನ ಎಲ್ಲರೂ ಕೂಡ ಗೌರವಿಸಿ. ನಮ್ಮ ಕನ್ನಡ ಉಳಿಸ್ಬೇಕಾಗಿರೋದು ನಾವೇ, ಕನ್ನಡ ಉಳಿಬೇಕಂದ್ರೆ ನಾವು ಕನ್ನಡ ಬಳಸಬೇಕು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಕೂಡ ಟಾಟಾ, ಬಾಯ್ ಬಾಯ್.